ತಿನ್ನು ಮಚ್ಚ, ತಿನ್ನ. ನಾನು ನಿಮ್ಮ ಅದನು ತಿನ್ನು, ಹಾ ತಿನ್ನ. ನಾನು ನಿಮ್ಮ ಅದನು. ಹಾಯ್ ನೋಡ್ರಿ ನಮ್ಮ ಹುಡುಗರಿ. ಏ ಬೈಕ್ ತಗೊಂಡ್ ಓಡಿ ಹೋತ್ರಿ. ನಾಲ್ಕನೇ ಸೋಮವಾರ ಜಾತ್ರೆ ಆಕೈತ್ರಿ.
ಕೆಳಗಿಂದ ಒಂದು ಸಾವಿರ ಫುಟ್ ಹೈಟ್ ಐತಿ.
ಆ ತಳಗಿಂದ್ರ ಇಲ್ಲಿ ಈ ಗುಡಿ ಮಠ ರೀ ಸಾವಿರ ಫುಟ್ ಹೈಟ್ ಐತ್ರಿ.
ಒಂದು ಸಾವಿರ.
ಇಲ್ಲಿ ಮ್ಯಾಗ ಗುಡದ ಮ್ಯಾಗ ಇಲ್ಲಿ ಅಲ್ಲಿಂದ್ರ ಮ್ಯಾಗ ಬಂದ ಹಾಲು ಉಣಿಸ್ತೈತ್ರಿ ಆಕಳ್ರಿ.
ಅಂತ ಅವು ಬಂದು ಇಲ್ಲಿ ಲಿಂಗಕ್ಕೆ ಬೀಳ್ತಿದ್ವು ಅಂತ.
ಹ್ಞೂ ರೀ. ಕಟ್ಟಡ ಚಾಲೋ ಐತ್ರಿ. ಪ್ರವಾಸಿಗರಿಗೆ ರೀ ಬಂದವ್ರಿಗೆ ಉಳ್ಕೊಳ್ಳಾಕದು ಮಲ್ಲಯ್ಯ ಯೋಗಿಗಳ ಮಟ್ರೆ. ಈ ಪೂಜೆಗೆ ನಿಮ್ಮ ಅಂದ್ರ ನಿಮ್ಮ ಹಿರಿಯರ ಕಾಲದಿಂದ ನೀವು ನಡ್ಸ್ಕೊತ ಬಂದಿರಿ ಇಲ್ಲಿ.
ನಮ್ಮ ಅಂತಮ್ಮ.
ಗಂಟಿ ಬಸವಣ್ಣ. ನಮಸ್ಕಾರ ದೇವರು, ನಾನು ನಿಮ್ಮ khiladi basu. ನಾನು ಹೊಂಟಿದ್ದೀನಿ ಈಗ ಯೋಗಿ ಕೊಳ್ಳಕ್ಕ ಹೋಗುನು ಬರ್ರಿ. ಹೆಂಗೈತಿ ಎಲ್ಲ ನಿಮಗ ತೋರಿಸ್ತೇನ್ರಿ, ಬರ್ರಿ. ಇದು ಬಂದ್ಬಿಟ್ಟು ಯೋಗಿ ಕೊಳ್ಳ ಹೋಗೋ ಹಾದ್ಯಾಗ ಬಂದ್ಬಿಡ್ತೈತ್ರಿ ಗಂಟಿ ಬಸವಣ್ಣ. ಯೋಗಿ ಕೊಳ್ಳ ಹೋಗೋ ಹಾದ್ಯಾಗ ಬರ್ತೈತ್ರಿ ಇದ. ಏ ಯೋಗಿ ಕೊಳಕ ಹೋಗೋ ಹಾದ್ಯಾಗ್ರಿ ಇದೊಂದು ಹೊಳಿ ಹಾದೈತ್ರಿ. ಇದ್ರ ಹೆಸರು ಇದ್ರ ಹೆಸರು ಬಂದ್ಬಿಟ್ಟು ಮಾರ್ಕಂಡೆ ನದಿ ಅಂತಾರೆ. ಮಳೆಗಾಲದಾಗ ಅಂದ್ರೆ ಯೋಗಿ ಕೊಳಕದು ಬರಾವ್ರ ಇದ್ರಂದ್ರ ಒಮ್ಮೊಮ್ಮೆ ಒಮ್ಮೊಮ್ಮೆ ರೋಡ್ ಕಟ್ಟಿರ್ತೈತ್ರಿ ಇಲ್ಲಿ. ಇದು ಸಿಕ್ಕಾಪಟ್ಟಿ ನೀರ್ ಬಂದ್ರೆ ಇಲ್ಲಿ ಏನೈತ್ರಲ್ಲ, ಇಲ್ಲಿ ಹಾದಿ ಹಾದಿ ಬಂದಾಗಿರ್ತೈತ್ರಿ ನೋಡ್ರಿ. ಹೋಗುತ್ನ್ಯಾಗ ಇದೊಂದು ಭೇಟಿ ಆತ್ರ ನೋಡ್ ನಮಗ, ಜೀವ ಮೈತ್ರಿ ಧಾಮ. ಯೋಗಿ ಕೊಳಗ ಹೋಗೋ ಹಾದ್ಯಾಗ್ರಿ ಇದೊಂದ್ ನಮಗ್ ಭೇಟಿ ಆತ್ ನೋಡ್ರಿ, ಬಸವಣ್ಣ ನೋಡ್ರಿ. ಈಗ ನಾವು ಬಂದವ್ರಿ ಯೋಗಿ ಕೊಳಕ ಹೋಗೋ ಅಗಸಿ ಬಾಗಿಲ್ರಿ ನೋಡ್ರಿ. ಹಾಗಿದ್ರ ತಡ ಯಾಕೆ ಮಾಡ್ತೀರಿ, ಒಳಗೆ ಹೋಗೋಣ ಬರ್ರಿ. ಬಂದ್ರು ನೋಡ್ರಿ ನಾವು ಯೋಗಿ ಕೊಳಕ್ರಿ. ಈ ಮೆಟ್ಟಿಲ ಏರ್ಸ್ಕೊಂತ ಹೋಗುದ್ರಿ.
ಇದಕ್ಕೆ ಇಪ್ಪತ್ತು ಎರಡು ಬಾಳೆಕಾಯಿ ಅದಾವು.
ಎದಕ ಹೋಗಿ ಹ್ಮ್ ಬಾಳಿಕೆ ಅದಾವ ಯಾರು ಬರ್ರಿ ಬರ್ರಿ, ಹಂಗ ಮ್ಯಾಗ ಹೋಗೋಣಂತ.
ಯಾ ಇದಕ್ಕ.
ಈ ಯೋಗಿಗಳು ಬಂದ್ಬಿಟ್ಟು ಬೆಳಗಾವಿ ಜಿಲ್ಲೆ ಗೋಕಾಕದಾಗರೆ ಬರ್ತೈತ್ರಿ. ಗೋಕಾಕದಿಂದ ಆರು ಕಿಲೋಮೀಟರ್ ಆಕೈತ್ರಿ ಯೋಗಿ ಕೊಳ್ರಿ. ನೋಡ್ರಿ ಕ್ಯಾವು ನೋಡ್ರಿ ಇಲ್ಲ ಮಂಗ್ಯಾಗಳು.
ಹೋಯ್ ಹೇ ಪ್ರಭು, ಜೈ ಬಜರಂಗಿ. ನೋಡ್ರಿ ನಮ್ಮನ್ನ ನೋಡಾತಾವ ಯಪ್ಪ.
ಮುನ್ನೂರ ಅರವತ್ತು ಮೆಟ್ಟಿಲು ಏರ್ಕೊಂಡ್
ಮ್ಯಾಗ ಹೋದಾಗ ಮಲ್ಲಿಕಾರ್ಜುನ್ ಮಂದಿರ ಬರ್ತೈತ್ರಿ ನೋಡ್ರಿ. ಇನ್ನ ಹೋಗ್ಬೇಕ್ರಿ ಮ್ಯಾಗ, ಬರ್ರಿ
ನಿಮ್ಮ ಮನಸ್ಸಿನಾಗ ಬೇಡ್ಕೊಂಡು ಹಿಂಗೆ ಒಂದರ ಮ್ಯಾಗ ಒಂದು ಕಲ್ಲು ಇಟ್ರಿ ಅಂದ್ರೆ ಸಕ್ಸಸ್ ಆಕೈತಿ ರೀ.
ಸ್ನೇಹಿತರೆ. ಅಲ್ಲಿಂದ್ರ ಈಗ ಇಲ್ಲಿ ಮಠ ಬಂದು ರೀ, ಒಂದ್ ಎರಡ್ನೂರು ಮೆಟ್ಟಿಲ್ ಮಠ ಬಂದು ರೀ. ಇನ್ನಾರ ಇನ್ನ ಮ್ಯಾಗ ಇರಾತು ರೀ, ಹೋಗುಣಂತ್ರಿ ಇನ್ನ ಮ್ಯಾಗ. ಜೈ ಬಜರಂಗಿ, ಕಮ್ here ಬಾಲ ಬಾಲ ಬಾಲಿ. ನಿನ್ನಾರ ಬಾರೋ, ನಿನ್ನಾರ ಬಾರ್ಲ ಮನುಷ್ಯ ಬಾರ್ಲ, ಏ ಬಾರೋ. ದೇವಸ್ಥಾನ ಬರ್ರಿ, ಒಳಗೆ ಹೋಗುಣಂತ. ಯಾವ ರೀತಿ ಐತಿ ಎಲ್ಲ ತೋರಿಸ್ತೇನ್ರಿ ನೋಡ್ರಿ. ನಿಸರ್ಗ ಅಂತ ಭಾರಿ ಐತ್ರಿ. ಇದ ನೋಡ್ರಿ, ಇದು ಬಂದ್ಬಿಟ್ಟು ಮಲ್ಲಿಕಾರ್ಜುನ ದೇವಸ್ಥಾನ.
ಇವು ತಗದನ ಬಾಳೆ ಗಿಡ ತಗದನ ಬಾಳೆ
ಎಲ್ಲರೂ ಆಶ್ರಯ ಪಡ್ರಿ ಮಲ್ಲಿಕಾರ್ಜುನ್.
ಹೊಳಯ ಅದಾವಲ್ಲ.
ಅದಾವ ಇಟ್ಟನ ಮಂಗ್ಯಾಗ ಹೋಗ್ತಿದ್ನಲ್ಲ.
ಇದು ಬಂದ್ಬಿಟ್ಟು ಒಳಗ್ ತೆಗನ್ಯಾಗ ಬರ್ತದನ್ರಿ ಬಸವಣ್ಣ. ಕಲ್ಲಾಗಿಂದ್ರ ನೀರ್ ಬರ್ತೈತ್ರಿ
ಎಷ್ಟು ಒಂದು.
ಇಲ್ಲ ಇದೆ, ಅಷ್ಟು ಸರಳ ಇಲ್ಲ.
ನೋಡ್ರಿ
ಫಸ್ಟ್ ಹಿಡ್ಕಲ್ದಾಗ ಬರ್ಬೋದು. ಫಸ್ಟ್ ಇಲ್ಲೇ ಅಲ್ಲಿ ಆಗಿದ್ದ ಫಸ್ಟ್ ಇಲ್ಲೇ ಇದನ್ನ
ದೇವಸ್ಥಾನ. ಇದ್ರ ಬಗ್ಗೆ ಅಟ ಅಜಾರ್ ತಕ ಮಾಹಿತಿ ತಗೊಂಡು ಬರ್ರಿ. ಅಜಾರ್, ಈ ಜಾತ್ರೆ ಬಗ್ಗೆ ಅಟ್ ಮಾಹಿತಿ ಹೇಳ್ರಿ, ಮಲ್ಲಿಕಾರ್ಜುನ್ ಬಗ್ಗೆ ರೀ.
ಹಾಂ,
ಇದು ಯಾವಾಗ ಜಾತ್ರೆ ಆಕೈತ್ರಿ ಏನ್ರಿ?
ಇದು ಜಾತ್ರೆ ಅಂದ್ರೆ ನಾಲ್ಕನೇ ಶ್ರಾವಣ ನಾಲ್ಕನೇ ಸೋಮವಾರ ಜಾತ್ರೆ ಅದ.
ನಾಲ್ಕನೇ ಸೋಮವಾರ ಜಾತ್ರೆ ಆಕೈತ್ರಿ. ಹ್ಞೂ ರೀ.
ಮತ್ತು ನೂರಾರು ಮಂದಿ ಕೂಡ್ತಾರೆ.
ಇಲ್ಲಿ ಸಾವಿರಾರು ಮಂದಿ ಬರ್ತಾರ್ರಿ.
ನೂರಾರು ಮಂದಿ. ಅಮಾವಾಸ್ಯೆಗೊಮ್ಮೆ ದಾಸೋಹ ಇರ್ತೈತಿ.
ಹಾಂ ರೀ.
ಮತ್ತು ಪ್ರತಿ ಅಮಾವಾಸ್ಯೆ ದಾಸೋಹ, ಪ್ರತಿ ಅಮಾವಾಸ್ಯೆ ಒಬ್ಬೊಬ್ಬರ ಭಕ್ತರ ದಾಸೋಹ ಖರ್ಚು ನೋಡ್ಕೊತಾರೆ.
ಆ, ಪ್ರತಿ ಅಮಾವಾಸ್ಯೆಗೊಮ್ಮೆ ದಾಸೋಹ ಖರ್ಚು ನೋಡ್ಕೋತಾರ್ರಿ ಇದ್ರ ಕಡೆ.
ಒಬ್ಬೊಬ್ರು ಭಕ್ತ ಬೇರೆ ಬೇರೆ ಅದಾರ.
ಹಾಂ ರೀ.
ಮತ್ತು ಇದು ಕೆಳಗಿಂದ ಒಂದು ಸಾವಿರ ಫುಟ್ ಹೈಟ್ ಐತಿ.
ಆ ತಳಗಿಂದ್ರ ಇಲ್ಲಿ ಈ ಗುಡಿ ಮಠ ರೀ ಸಾವಿರ ಫುಟ್ ಹೈಟ್ ಐತ್ರಿ.
ಒಂದು ಸಾವಿರ ಸಾವಿರ ಫುಟ್ ಹೈಟ್.
ಹಾಂ ರೀ.
ಇಪ್ಪತ್ನಾಲ್ಕು ತಾಸು ಹನ್ನೆರಡು ತಿಂಗಳು ನೀರು ಇರ್ತವೆ.
ಇಲ್ಲಿ ಇಪ್ಪತ್ನಾಲ್ಕು ತಾಸು ನೀರು ಇರ್ತೈತ್ರಿ ಇಲ್ಲಿ. ಬರ್ ಬೇಸಿಗೆ ಸದ್ಯಕ್ಕೆ ಇರ್ತೈತ್ರಿ ಇಲ್ಲಿ.
ಹನ್ನೆರಡು ತಿಂಗಳು ನೀರು, ಹಾಂ, ಇರ್ತದೆ, ನೀರು ಇರ್ತೈತಿ.
ಹಾಂ ರೀ.
ಇದು ಸ್ವಯಂಭುಲಿಂಗ, ಉದ್ಭವಲಿಂಗ.
ಸ್ವಯಂ ಬುರ್ಲಿಂಗ, ಉದ್ಭವಲಿಂಗ ರೀ.
ಹ್ಞೂ.
ಹಾಂ ರೀ. ಅದು ಇಲ್ಲಿ ಉದ್ಭವಲಿಂಗ ಇಲ್ಲಿ ಹೆಂಗೆ ಆತ್ರಿ ಇದು, ಹೆಂಗೇನ್ರಿ ಇದು?
ಇದು ಫಸ್ಟ್ ನಮ್ಮ ಯಾ ಹಿರಿಯರು ಹೇಳುದ, ಪೂರ್ವಕರು.
ಹಾಂ ರೀ. ಹ್ಞೂ ರೀ.
ಅದು ಒಂದು ಆಕಳು ಬಂದು ಅಲ್ಲಿ ಮ್ಯಾಗ ಹಾಲು ಉಣಿಸ್ತಿತ್ತಂತೆ.
ಇಲ್ಲಿ ಮ್ಯಾಗ ಗುಡದ ಮ್ಯಾಗ ರೀ, ಅಲ್ಲಿ ಅಲ್ಲಿಂದ್ರ ಮ್ಯಾಗ ಬಂದ ಹಾಲು ಉಣಿಸ್ತೈತ್ರಿ ಆಕಳ್ರಿ.
ಗುಡ್ಡದ ಮ್ಯಾಗ ಹಾಲು ಉಣಿಸ್ತಿತ್ತಂತ.
ಹ್ಞೂ ರೀ.
ಅವು ಬಂದು ಇಲ್ಲಿ ಲಿಂಗಕ್ಕೆ ಬೀಳ್ತಿದ್ವಂತ ಹಾಲು.
ಏನ್ರಿ ಹಾಲು ರೀ? ಹಾಲು ಇಲ್ಲಿ ಲಿಂಗಕ್ಕೆ ಬಿಡ್ತಿದ್ವಿ ರೀ.
ಆ ಆಕಳ ಮಾಲಕ ಹಾಲು ಎಲ್ಲಿ ಇದು ಬಿಟ್ಟು ಬರಾಕತ್ತೈತಪ್ಪ ಅಂತೇಳಿ ಒಂದು ದಿವಸ ಆಕಳ ಬೆನ್ನು ಹತ್ತಿ ಬರೋಣ, ಅದು ಆಕಳಲ್ಲಿ ಹಾಲು ಬಿಡ್ತಿತ್ತಂತ, ಬಂದು ಇಲ್ಲಿ ಬೀಳ್ತಿದ್ವಂತ.
ಹ್ಞೂ ರೀ. ಆ ಮ್ಯಾಗಿಂದ ಹಾಲು ರೀ ಈಗ ಇಲ್ಲಿ ಬಂದು ಬೀಳ್ತಿದ್ದೇವ್ ರೀ.
ಹಾಂ, ಇಲ್ಲಿ ಬೀಳ್ತದೆ, ಇಲ್ಲಿ ಬೀಳ್ತಿದ್ವಂತ. ಅವ್ರು ಅವರು ಯಾದವರ.
ಹ್ಞೂ ರೀ.
ಅವ್ರು ಅದನ್ನು ಕಂಡು ಹಿಡಿದು ನಾವು ನಾವು ಇಲ್ಲಿ ಪೂಜೆ ಮಾಡಕ್ಕೆ ಬಂದು ಹನ್ನೊಂದು ನೂರ ಇಪ್ಪತ್ತನೇ ಇಸ್ವಿಯೊಳಗೆ ಇಲ್ಲಿ ಪೂಜೆ ಮಾಡಕ್ಕೆ ಬಂದಿದ್ದೇವೆ.
ಹನ್ನೊಂದು ನೂರ ಇಪ್ಪತ್ತನೇ ವಿಶ್ವದಾಗ ರೀ ಇಲ್ಲಿ ಪೂಜೆ ಮಾಡಕ್ ಬಂದಿರಿ.
ನಮ್ಮ ಪೂರ್ವಜರು.
ನಿಮ್ಮ ಪೂರ್ವಜರ್ರಿ. ಹಾಂ ಹಾಂ ರೀ.
ಅಲ್ಲಿಂದ ಇಲ್ಲಿವರೆಗೆ ನಾವು ಅರ್ಚಕರು.
ಈಗ ನೀವು ಅರ್ಚಕ್ರಿ ಈಗ ರೀ.
ನಮ್ಮ ನಮ್ಮ ಗಡ್ಡೆ.
ಹಾಂ ರೀ.
ಹ್ಞೂ.
ನಿಮ್ಮದು ಯಾವ ರೀ?
ನಮ್ಮ ಇಲ್ಲೇ ಯೋಗಿಕೋಳ,
ಯೋಗಿ ಕೊಳದವ್ರಿ. ನಿಮ್ಮ ಅಡ್ಡ ಹೆಸರು ಬಂದು ಏನ್ರಿ ಹೆಸರು?
ಯೋಗಿಕೋಳ ಮಠ, ಮಲ್ಲಯ್ಯ ಯೋಗಿಕೋಳ ಮಠ.
ಮಲ್ಲಯ್ಯ ಯೋಗಿ ಕೊಳ ಮಟ್ರೆ. ಈ ಪೂಜೆಗೆ ನಿಮ್ಮ ಅಂದ್ರ ನಿಮ್ಮ ಹಿರಿಯರ ಕಾಲದಿಂದ ನೀವು ನಡ್ಸ್ಕೊತ ಬಂದಿರಿ ಇಲ್ಲಿ.
ನಮ್ಮ ಅಣ್ಣ ಆತು, ನಾವು ಆತು, ಎಲ್ಲ ಕೂಡ ನಾವು ಮಾಡ್ಕೊತ ಬರ್ತೀವಿ.
ಹಾಂ ಹಾಂ ರೀ.
ಮತ್ತು ಇದು ಟ್ರಸ್ಟ್ ಐತಿ.
ಟ್ರಸ್ಟು ಐತ್ರಿ ಈಗ ಗೌರ್ಮೆಂಟ್ದು ರೀ?
ಹ್ಞೂ. ಗೋರ್ಮೆಂಟಿದಿಲ್ಲ, ನಾವು ಮಾಡ್ಕೊಂಡು.
ನೀವು ಮಾಡ್ಕೊಂಡಿರಿ ಟ್ರಸ್ಟ್.
ಹ್ಞೂ.
ಹಾಂ ರೀ.
ನಮ್ಮದೇ ಇದೈತೆ ಟ್ರಸ್ಟ.
ಹಾಂ ರೀ.
ಮತ್ತು ನಮ್ಮ ಮುಜರಾಯಿ ಒಳಗೆ ನಮ್ದು ಹಕ್ಕು ಹಕ್ಕು ನಮ್ದು ಯಾರು ಹುಟ್ಟಾಕ ಬರಲ್ಲ ಅಂತ ಒಂದು ಹಕ್ಕು.
ನಿಮ್ಮದು ಹಕ್ಕು ಐತ್ರಿ ಈಗ. ಹಕ್ಕು ಮಾಡ್ಕೊಂಡ್ರಿ.
ಹಾಂ, ಒಂದು ಒಂಬತ್ತು ನೂರು ವರ್ಷ ಆತು ನಾವು ಮಾಡಕತ್ತಿ ಪೂಜೆ.
ಹಾಂ ಹಾಂ.
ನಮ್ಮ ಪ ನಮ್ಮ ಅಜ್ಜ ಮುತ್ಯಾರ ಕಾಲದಿಂದ ನಾವು ಮಾಡ್ಕೊತ ಬರ್ತೀವಿ.
ಒಂಬತ್ತು ನೂರದಿಂದ ಬಂದೈತ್ರಿ ಇದು ಪೂಜೆಗೆ ಮಾಡ್ಕೋತ್ರಿ.
ಹ್ಞೂ, ಹತ್ತು ಹನ್ನೊಂದು ಒಂದು ಹನ್ನೊಂದು ನೂರ ಇಪ್ಪತ್ತನೇ ಇಸ್ವಿ ಒಳಗೆ ಅಂದ್ರೆ ನೋಡ್ರಲ್ಲ ಎಷ್ಟು ವರ್ಷ.
ಹನ್ನೊಂದು ಹನ್ನೊಂದು ನೂರ ಇಪ್ಪತ್ತನೇ ವಿಷಯದಾಗ ಇದನ್ನ ಆಗೈತ್ರಿ ಅದು ಸ್ಥಾಪನೆ.
ಅಲ್ಲಿಂದ ನಾವು ಸ್ಥಾಪನೆ ಯಾವಾಗ ಆಯ್ತು ಗೊತ್ತಿಲ್ಲ.
ಹಾಂ ರೀ.
ನಾವು ಮಾ ನಮ್ಮ ಪೂರ್ವಜ ಪೂರ್ವಜರು ಬಂದದ್ದು ಹನ್ನೊಂದು ನೂರ ಇಪ್ಪತ್ತನೇ ಇಸ್ವಿ ಒಳಗೆ ಪೂಜೆ ಮಾಡಕ್ಕೆ ಬಂದಾರೆ.
ಪೂಜನೆ ಪೂಜೆ ಮಾಡಕ್ ಬಂದೇರಿ.
ಹಾಂ
ಹಾಂ ಹಾಂ ರೀ. ಈಗ ಅಲ್ಲಿಂದ್ರ ಚಲೋ ನಡದ್ರಿ. ಈಗ ಎಲ್ಲಾರು ಪ್ರವಾಸಿಗರು ಬರ್ತಾರಲ್ಲ?
ಹಾಂ, ಹ್ಞೂ, ಬರ್ತಾರೆ.
ಹಾಂ ರೀ. ಬೇರೆ ಬೇರೆ ಜಿಲ್ಲೆದಿಂದ ಆತು, ತಾಲೂಕದಿಂದ ಆತು ರೀ.
ಎಲ್ಲರೂ ಬರ್ತಾರೆ, ಪ್ರತಿ ಜಿಲ್ಲೆ ಪ್ರತಿ ತಾಲೂಕಿನವ್ರು ಬಂದು ಬಂದು ನೋಡೋಕ್ಕಾರು.
ಹ್ಞೂ ರೀ. ಹಾಂ ರೀ.
ಮತ್ತು ಇವು ಅಲ್ಲಿಂದ ಕೆಳಗಿಂದ ಹಿಡಿದು ಮ್ಯಾಗ ಇಲ್ಲಿ ಮಟ್ಟ ಅಂದಪ್ಪ ಮುನ್ನೂರ ಅರವತ್ತು ಸ್ಟೆಪ್ ಅದಾವೆ.
ಹಾಂ ರೀ. ಮುನ್ನೂರ ಅರವತ್ತು ಅದಾವ ರೀ.
ಅರವತ್ತು ಅದಾವೆ.
ಮುನ್ನೂರ ಅಲ್ಲಿಂದ್ರ ಮುನ್ನೂರ ಅರವತ್ತು ಸ್ಟೆಪ್ ಅದಾವ ರೀ ಇಲ್ಲಿ ಮ್ಯಾಗ ಬರಾಕ ರೀ.
ಹ್ಞೂ ಹ್ಞೂ.
ಹಾಂ ಹಾಂ.
ಪ್ರತಿ ಅಮಾವಾಸ್ಯೆ ದಾಸೋಹ ಇರ್ತೈತಿ, ಬರ್ತಾರೆ ಮಂದಿ, ಭಾಳ ಜನ ಬರ್ತೈತಿ.
ಹ್ಞೂ ರೀ.
ಮತ್ತು ಇಳ್ಕೊಳಕ್ಕೆ ಜಾಗ ಐತಿ, ಬಂದಾರು ಬಂದವ್ರಿಗೆ ನೀರು
ಬಂದವ್ರಿಗೆ ಈಗ ಅಲ್ಲಿಂದ್ರ ಬಂದವ್ರಿಗೆ ಇಲ್ಲಿ ಇರ್ಕೊಳಕ್ ಜಾಗ ಸದ್ಯಕ್ಕೆ ಐತ್ರಿ.
ಇಳ್ಕೊಳಕ್ಕೆ ಜಾಗ ಐತಿ.
ಹ್ಞೂ ರೀ.
ಮತ್ತು ಟಾಯ್ಲೆಟ್ ಅದಾವು, ಬಾತ್ರೂಮ್ ಅದಾವು.
ಹಾ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಎಲ್ಲಾರ ಪ್ರವಾಸಿಗರ ದೂರಿಂದ ಅದು ಬಂದಿರಂದ್ರ ಇಲ್ಲಿ ಉಳ್ಕೊಳಕ ಜಾಗನ ಐತ್ರಿ. ಟಾಯ್ಲೆಟ್ ಆಗ್ಲಿ ಬಾತ್ರೂಮ್ ಆಗ್ಲಿ ಎಲ್ಲಾ ಇಲ್ಲಿ ಯೋಗಿ ಕೊಳದಾಗ ನೀರಿಂದಾಗ್ಲಿ ಎಲ್ಲಾ ವ್ಯವಸ್ಥೆ ಐತ್ರಿ.
ನೀರಿನ ಹಾಂ.
ಬರ್ಬೋದ್ರಿ, ಅಡ್ಡಿಲ್ಲ. ನಮಸ್ಕಾರ ಅಜ್ಜ, ಇದ್ರ ಬಗ್ಗೆ ಅಟ ಮಾಹಿತಿ ಹೇಳಿದಕ್ರಿ.
ನಮಸ್ಕಾರ. ಒಳ್ಳೆಯದು.
ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿ ಉಳ್ಕೊಳಕ ಸದ್ಯಕ್ಕೆ ವ್ಯವಸ್ಥೆ ಅದ ಐತಿ, ಎಲ್ಲ ಐತ್ರಿ, ಎಲ್ಲ ಅನುಕೂಲ ಐತ್ರಿ. ಪ್ರವಾಸಿಗರಿಗದು ಬಂದ್ರ ಒಳ್ಳೆ ಪ್ಲೇಸ್ ಅಂತಾನೆ ಹೇಳ್ಬೋದ್ರಿ. ಹಂಗ ಮುಂದ್ ಹೋಗೋಣ ಬರ್ರಿ ಅಂತ. ಭಾಳ ಅಂದ್ರ ಭಾಳ ನೈಸರ್ಗಿಕವಾಗಿ ಐತಿ, ಭಾಳ ಸುಂದರವಾಗಿ ಐತ್ರಿ. ಇಲ್ಲಿ ನೋಡ್ಬೋದ್ರಿ, ನೋಡ್ರಿ, ಒಳ್ಳೆಯ ಪ್ಲೇಸ್ ಅಂತಾನೆ ಹೇಳ್ಬೋದ್ರಿ. ಇಲ್ಲಿ ವಸ್ತಿ ಅದು ಇರೋರ್ಗ್ರಿ ಅಡಿಗೆ ಪಡಿಗೆ ಅದು ಮಾಡ್ಕೊಳಕ ಎಲ್ಲ ಅನುಕೂಲ ಐತ್ರಿ. ಸಡ್ಡ ಐತ್ರಿ. ಇಲ್ಲಿ ನೋಡ್ರಿ, ಎಲ್ಲಾ ಕಲ್ಲಿನೊಳಗ ಐತ್ರಿ. ಪೂರಾ ಗುಡ್ಡ ಅಂದ್ರ ಗುಡ್ಡ ರೀ ಎಲ್ಲ. ನೋಡ್ರಿ, ಇಲ್ಲಿ ಏನ್ ಕಾಣತ್ತಾವ್ರಲ್ಲ ಇವು ಪ್ರವಾಸಿಗರಿಗೆ ಬಂದವ್ರಿಗೆ ಉಳ್ಕೊಳಕದು ರೂಮ್ಗಳು ಅದಾವ್ರಿ. ಕಟ್ಟಡ ಚಾಲೋ ಐತ್ರಿ. ಪ್ರವಾಸಿಗರಿಗೆ ರೀ ಬಂದವ್ರಿಗೆ ಉಳ್ಕೊಳಕದು ಇನ್ನ ಚಾಲೋ ಐತಿ ನೋಡ್ರಿ ಕಟ್ಟಡ. ಅಣ್ಣಾಜದು ನೋಡ್ರಿ, ಇಲ್ಲಿ ಸಿಮೆಂಟ್ ತಾತಾರ. ಹಾಯ್ ಮಾಡೋಣ.
ಸರಳ ಸರಳ ಸರಳ.
ಹ್ಮ್ ಹೋಲೇನ್ ನೋಡ್ರಿ, ತಳಗ್ ಹೊಂಟಿತ್ ನೋಡ್ರಿ ಚಿಲ್ರಿ. ಲಿಫ್ಟ್ ಮಾಡ್ಯಾರ ಅದಕ್ಕೂ ರೀ. ತಳಗಿಂದ್ರ ಮ್ಯಾಗದು ಬರಾಕ್ರಿ, ಸಿಮೆಂಟ್ ಅನ್ನು ಉಸುಕನ್ನು ಕಲ್ಲನ್ನು ಬರಾಕ್ರಿ. ನೋಡ್ರಿ ಲಿಫ್ಟ್ ರೀ. ತಳಗಿಂದ್ರ ಏನಾರ ಉಸುಕನ್ನು ಏನಾರ ತರ್ದಿದ್ರ ಈ ಲಿಫ್ಟ್ ಮುಖಾಂತರ ತರಾತಾರ್ರಿ ಆ ತಳಗಿಂದ್ರ ರೀ. ಹಾಯ್ ಮಾಡದ, ಹಾಯ್ ಹಿಂಗ್ ಮಾಡ.
ಇವತ್ತಿದ್ದ ನಿನ್ ದರ್ಪ, ದುರಹಂಕಾರ, ಪವರು ಎಲ್ಲಿ ಹೋಯ್ತಪ್ಪ, ಎಲ್ಲಿ ಹೋಯ್ತು?
ಹಾ ಹಿಂಗ್ ಮಾಡ. ಯಾವೂರ? ಗೆಣಸಿನ ಮಾಡಿ ನೋಡ್ರಿ ನಮ್ಮ ಹುಡುಗರಿ. ಏ ಬೈಕ್ ತಗೊಂಡ್ ಓಡಿ ಹೋತ್ರಿ. ಹಾಯ್ ಮಾಡು ನಡಿ. ತಿನ್ನ, ಏ ತಿನ್ನು ಮಚ್ಚ ತಿನ್ನ. ನಾನು ನಿಮ್ಮ ಅದನು ತಿನ್ನು. ಹಾ ತಿನ್ನ, ನಾನು ನಿಮ್ಮ ಅದನು. ಹಾಯ್ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡ್ಲಾ? ಬಾಳೆಕ ಕೊಟ್ಟು ಒಂದು ಹಾಯ್ ಮಾಡು ಅಲ್ಲಿ. ರಾತ್ ಬಾ ಬರ್ರಿ. ನಾವು ಮುಗಿಸ್ಕೊಂಡ್ರಿ ಏನ ತಳಗ್ ಹೊಂಟು ನೋಡ್ರಿ.
ನೋಡ್ರಿ, ದರ್ಶನ ಪಡ್ಕೊಂಡ್ ನಮ್ಮ ಹುಡುಗರಿ ಹೊಂಟ ಬಿಟ್ಟಾನ್ರಿ. ಯಾಕಡೆ ಮನಿ ಕಡೆ, ಮನಿ ಕಡೆ ಬರ್ರಿ. ನಾವು ತಳಗ್ ಬಂದ್ರೆ ಈ ಅಜ್ಜ ಅಂತ ಒಂದು ಬಡಂಗ್ ತಿಂದು ಹೋಗ್ಬಿಡ್ತೀರಿ.
ನೀವೇನು ಮಾಡಿದ್ದೀರಾ? ಒಂದು ಮನೆಯಲ್ಲಿ ಇಟ್ಕೊಂಡು ಆಚೆ ಏನು ಮಾಡಿದ್ದೀರಾ? ಬಾಯ್ ಬೀಳ, ಬಾಯ್ ಬೀಳ ನಾನು.
ಹೆಂಗಂದೆ ಅಜ್ಜ? ಯಾವ್ರು?
ಕಣ್ಣು
ಕೊಣ್ಣೂರವ್ರ? ಇಲ್ಲಿ ಡೈಲಿ ಬರ್ತೀರಿ?
ಏ ವಾರದಾಗ ಎರಡು ಸಲ.
ವಾರದಾಗ ಎರಡು ಸಲ. ಯಾವ ವಾರ ಬರ್ತೀರಿ?
ಐತಾರ, ಸೋಮವಾರ.
ಇವತ್ತು ಯಾವ ರೀ? ಸೋಮವಾರ ಏನ್ರಿ? ಸೋಮವಾರ ಆಯ್ತಾರ ರೀ. ಇದ್ರ ವಾರ ದಿವ್ಸ ಬರ್ತೀರಿ. ಹ್ಞೂ ಅಮಾಸ್ಕೊಂಬ್ರಿ.
ಅಮಾವಾಸ್ಯೆ ಒಂದು ಬರ್ತವೆ.
ಅಜ್ಜ ಒಂದು ಪದಶ್ರೀ ಒಂದು ಬಡಂಗ್ ಕೊಡ್ತಾನ್ರಿ. ಇನ್ನು ತಿಂದು ಸೀದಾ ಮನಿ ಕಡೆ ಹೋಗುಣ್ರಿ. ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೇನೆ ರೀ. Tata, bye bye, love you.